ಎ ನಮ್ಮ ನ್ಯೂಸ್ಗೆ ಸ್ವಾಗತ. ತಹಶೀಲ್ದಾರ್ ವಿಶ್ವನಾಥ್ ಎತ್ತಂಗಡಿ. ಚಿಂತಾಮಣಿಯ ತಹಶೀಲ್ದಾರ್ ವಿಶ್ವನಾಥರವರನ್ನು ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಮತ್ತೆ ಎತ್ತಂಗಡಿ ಮಾಡಲಾಗಿದ್ದು, ಅವರ ಜಾಗಕ್ಕೆ ಮಹೇಂದ್ರ ಎಂಬುವರು ಆಗಮಿಸಿದ್ದಾರೆ. ಇಲ್ಲಿನ ತಹಶೀಲ್ದಾರ್ ಆಗಿ ವಿಶ್ವನಾಥ್ ಅಧಿಕಾರ ವಹಿಸಿಕೊಂಡ ಕೆಲವು ದಿನಗಳ ನಂತರ ಹಲವು ದೂರುಗಳು ಬಂದ ಹಿನ್ನೆಲೆಯಲ್ಲಿ ಅವರನ್ನು ಚಿಕ್ಕಬಳ್ಳಾಪುರ ಜಿಲ್ಲಾ ಕೇಂದ್ರಕ್ಕೆ ಎತ್ತಂಗಡಿ ಮಾಡಿ ಅವರ ಜಾಗಕ್ಕೆ ಅಶೋಕ್ ತೇಲಿರವರನ್ನು ನೇಮಕ ಮಾಡಲಾಗಿತ್ತು. ಇತ್ತೀಚೆಗಷ್ಟೇ ಅಶೋಕ ತೇಲಿರವರನ್ನು ಜಿಲ್ಲಾ ಕೇಂದ್ರ ಸ್ಥಾನಕ್ಕೆ ವಾಪಸ್ಸು ಕರೆಸಿಕೊಂಡ ನಂತರ ಅಲ್ಲಿದ್ದ ವಿಶ್ವನಾಥ್ರವರನ್ನು ಮತ್ತೆ ಚಿಂತಾಮಣಿಗೆ ವರ್ಗಾವಣೆ ಮಾಡಲಾಗಿತ್ತು. ಇದೀಗ ಚುನಾವಣೆಯ ಪ್ರಕ್ರಿಯೆಯನ್ನು ನಡೆಸಿಕೊಂಡು ಬರುತ್ತಿದ್ದ ವಿಶ್ವನಾಥ್ರವರನ್ನು ಎತ್ತಂಗಡಿ ಮಾಡಿ ಅವರ ಜಾಗಕ್ಕೆ ಮಹೇಂದ್ರ ಎಂಬುವರನ್ನು ನೇಮಕ ಮಾಡಿದ್ದು, ಅವರು ಇಂದು ಅಧಿಕಾರ ವಹಿಸಿಕೊಂಡಿದ್ದಾರೆ. ಆದರೆ ವಿಶ್ವನಾಥ್ರವರು ಮನೆಯಲ್ಲಿ ಕಾರ್ಯನಿರ್ವಹಿಸುತ್ತಿದ್ದಾರೆ, ಮಹೇಶ್ ರವರು ಕಚೇರಿಯಲ್ಲಿ ಕೆಲಸ ನಿರ್ವಹಿಸುತ್ತಿದ್ದಾರೆ. ವಿಶ್ವನಾಥ್ರವರು ನನಗೆ ಇನ್ನೂ ವರ್ಗಾವಣೆ ಆದೇಶ ಬಂದಿಲ್ಲ, ಮಹೇಶ್ ರವರು ಏಕಾಏಕಿ ಬಂದಿದ್ದಾರೆ ಎಂಬುದು ಅವರ ವಾದವಾದರೆ, ಮಹೇಂದ್ರ ಅವರವರು ನನಗೆ ವರ್ಗವಾಗಿದೆ, ಅದಕ್ಕೋಸ್ಕರ ಬಂದಿದ್ದೀನಿ, ಮುಂದೆ ಏನಾಗುತ್ತೋ ನೋಡೋಣ ಎನ್ನುತ್ತಿದ್ದಾರೆ. ಎ ಎನ್ ಎಂ ನ್ಯೂಸ್ಗಾಗಿ ಇಮ್ರಾನ್ ಪಾಷಾ, ಚಿಂತಾಮಣಿ.
ನಾವು ತೆಗೆದಿದ್ದಾರೆ ಎಷ್ಟು ತನಕ ಇರ್ತಾವ ಅಲ್ಲಿ ಅಲ್ಲಿ ತನಕ.
ಮೊದಲು ಎಲ್ಲಿದ್ದೀರಿ ಸರ್?
ನಾನು ಕೊಳ್ಳೇಗಾಲ ಇದ್ದೆ, ಯಲಹಂಕ ಇದ್ದೆ, ಯಾಕೆ ಕೊಳ್ಳೇಗಾಲಕ್ಕೆ ಹೋದೆ. ಕೊಳ್ಳೇಗಾಲ ನಾರ್ತ್, ಬೆಂಗಳೂರು ನಾರ್ತ್, ನಾರ್ತಿಂದ ಇಲ್ಲಿ ಬಂದೆ.
ಈ ಚುನಾವಣೆಗೆ ಮಾತ್ರ ಆಯ್ಕೆ?
ಇದೇನು ಹೇಳಿಲ್ಲ, ನೋಡೋಣ ಹೆಂಗೆ ಹೇಳ್ತದ. ಎಂ ಪಿಗಳ ಎಲೆಕ್ಷನ್ ಅದನ್ನ ಜರ್ಲ ಡ್ರೆಸ್ ವರ್ಗ ಇದು ಕಂಟಿನ್ಯೂ ಆಗುತ್ತೆ, ಚೇಂಜ್ ಆಗ್ಬೋದು ಹೇಳಕ್ಕೆ.
ಸರಿ ಸರ್.